ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಅಲ್ಲ, ಬೇಡೆಂಬುದೂ ಅಲ್ಲ, ಈ ಉಭಯವನಿತೆಗಳೆದು ಭೋಗಿಸಬಲ್ಲಡೆ ಕೂಡಲ ಚನ್ನಸಂಗ ನಿಮ್ಮ ಶರಣನೆಂಬೆ. ನಮ್ಮ ಜೀವನದಲ್ಲಿ ಬಯಸಿ ಬಂದುದೆಲ್ಲವೂ ನಮ್ಮ ದೇಹದ ಸುಖಕ್ಕಾಗಿ. ನಾವು ಬಯಸದೇ ಬಂದುದು ಅದು ಲಿಂಗ. ಈ ಲಿಂಗವನ್ನು ನಾವು ನಮ್ಮ ಆಂತರಿಕ ಸುಖಕ್ಕಾಗಿ ಬಳಸಿ ಅನುಭವಿಸುವುದೇ ಲಿಂಗಭೋಗ. ಈ ನಮ್ಮ ದೇಹದ ಸುಖಕ್ಕಾಗಿ ಬಳಸುವುದಾವುದೂ ಅರ್ಪಿತವಾಗುವುದಿಲ್ಲ, ಅದು ಅನರ್ಪಿತ. ನಮ್ಮ ಆಂತರಿಕ ಸುಖಕ್ಕಾಗಿ ಬೆಳವಣಿಗೆಗಾಗಿ ಬಳಸಿ ಸುಖಿಸುವುದು ಅರ್ಪಿತವಾಗುತ್ತದೆ, ಅದು ಪ್ರಸಾದವಾಗುತ್ತದೆ. ಬೇಕು ಎನ್ನುವುದು ನಮ್ಮ ದೇಹದ ಗುಣ, ಬೇಡ ಎನ್ನುವುದು ವೈರಾಗ್ಯದ ಗುಣ. ಬೇಕ ಎನ್ನುವುದೂ ಅಲ್ಲ, ಬೇಡ ಎನ್ನುವುದೂ ಅಲ್ಲ. ಈ ಬೇಕು ಬೇಡ ಎಂಬ ಭಾವಗಳೆರಡನ್ನೂ ಅಳಿದು ಅನುಭವಿಸಿದರೆ ಅವನೇ ಕೂಡಲ ಚನ್ನಸಂಗ ನಿಮ್ಮ ಶರಣನು ಎಂದು ಚನ್ನಬಸವಣ್ಣನವರು ಈ ವಚನದ ಮೂಲಕ ಹೇಳುತ್ತಾರೆ.